ನಮ್ಮ ಮತದಾರರು, ನಮ್ಮ ಪಕ್ಷದ ಮುಖಂಡರು ಭಾಳ ಸೀರಿಯಸ್ ಆಗಿ ಮಾಡ್ತಾಯಿದ್ರ. ಮೋದಿ ಅಲೆ, ಮೋದಿಯ ಒಂದು ಯೋಜನೆಗಳು ಇವತ್ತು ಏನು ಜನರಿಗೆ ಇಂಪ್ಲಿಮೆಂಟ್ ಆದಂಥ ಕೆಲಸ ಇಡೀ 30 ಜಿಲ್ಲೆದಲ್ಲಿ ವಿಶೇಷವಾಗಿ ಕೊಪ್ಪಳ ಜಿಲ್ಲೆಗೆ ಹಲವಾರು ಯೋಜನೆ ಕೊಟ್ಟಂಥ ಜಿಲ್ಲೆ ಅಂತ ನಾವು ಭಾವಿಸ್ತೀವಿ. ಜನ ಉತ್ತರ 4ನೇ ತಾರೀಕು ಕೊಡ್ತಾರ, 28ಕ್ಕೆ 28 ನಮ್ಮ ಅಭ್ಯರ್ಥಿನ ಗೆಲ್ತಾರಂತ ಒಂದು ಗುರಿ ಐತಿ. ನೀವು 5 ಗ್ಯಾರಂಟಿನ ಬಗ್ಗೆ ಗ್ಯಾರಂಟಿ ಅಂತ ಇಟ್ಕೋಬಾಡ್ರಿ. ನೆಕ್ಸ್ಟ್ ಜೂನ್ ಜುಲೈದಲ್ಲಿ ನಮ್ಮ ಸರ್ಕಾರನೇ ಬರ್ತೈತಿ.
ಸರ್, ಮತದಾನಕ್ಕೆ ಎರಡನೇ ಹಂತದ ಮತದಾನಕ್ಕೆ ಬಾಕಿ ಇದೆ. ಸೊ ಇಲ್ಲಿ ಯಾವ ರೀತಿ ಬೆಂಬಲ ವ್ಯಕ್ತಪಡಿಸಿದೆ, ಎಸ್ಪೆಷಲಿ ಕೊಪ್ಪಳ ಜಿಲ್ಲೆ ಹೈ ವೋಲ್ಟೇಜ್ ಕ್ಷೇತ್ರ?
ಅಂಥದ್ದೇನಿಲ್ಲ ಅಂತ ನಮ್ಮ ಜನರ ಮತದಾರರು ಹೇಳ್ತಾ ಇದ್ದಾರೆ. ಅಂಥ ಹೈ ವೋಲ್ಟೇಜ್ ಏನು ಕ್ಷೇತ್ರ ಏನಲ್ಲ. ನಾವು 2009ರಲ್ಲಿದ್ದು ಇಲ್ಲಿವರೆಗೆ ಏನಾದರೂ ಕೂಡ ನಮ್ಮ ಅಭ್ಯರ್ಥಿ BJP ಅಭ್ಯರ್ಥಿನ ಗೆದ್ದಂಥ ಕ್ಷೇತ್ರ. ಪಾರ್ಲಿಮೆಂಟ್, ಕೊಪ್ಪಳ ಪಾರ್ಲಿಮೆಂಟ್ ಬಂದಾಗ 14ರಿಂದ 24ವರೆಗೆ ಕಾಂಗ್ರೆಸ್ ಅಭ್ಯರ್ಥಿ ಗೆದ್ದಿಲ್ಲ, ನಮ್ಮ ಅಭ್ಯರ್ಥಿ ಗೆದ್ದಂಥ ಕ್ಷೇತ್ರ ಆಗೋದಕ್ಕಿಂತ ಭಾಳಷ್ಟು. ಯಾಕಂದರೆ ಇಲ್ಲೊಂಥರ ಹೈ ವೋಲ್ಟೇಜ್ ಕ್ಷೇತ್ರ, CM ಹತ್ರ ಇರೋಂಥ ಕ್ಯಾಂಡಿಡೇಟ್ ಹೈ ವೋಲ್ಟೇಜ್ ಅಂತ ಅದಕ್ಕೇನಿಲ್ಲ. ಇಲ್ಲೇನು CMನ ಓಟು ಕೂಡ ಇಲ್ಲ. ಸಂಘಟನೆ ಮಾಡಿ ಓಟ್ ಹಾಕ್ಸ್ಬೋದು. ಆದರೆ ನಮ್ಮ ಮತದಾರರು, ನಮ್ಮ ಪಕ್ಷದ ಮುಖಂಡರು ಭಾಳ ಸೀರಿಯಸ್ ಆಗಿ ಮಾಡ್ತಾಯಿದ್ರ. ಮೋದಿ ಅಲೆ, ಮೋದಿಯ ಒಂದು ಯೋಜನೆಗಳು ಇವತ್ತು ಏನು ಜನರಿಗೆ ಇಂಪ್ಲಿಮೆಂಟ್ ಆದಂಥ ಕೆಲಸ ಹಿಂದಕ್ಕೆ ನಮ್ಮ ಸರ್ಕಾರದಾಗ ಮಾಡಿದಂಥ ಯೋಜನೆಗಳು ಈ ಭಾಗದಾಗ ಈ ರಾಜ್ಯದ ಮುಖ್ಯಮಂತ್ರಿ ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪನವರು, ಬೊಮ್ಮಾಯಿ ಸಾಹೇಬರು ಕೊಟ್ಟಂಥ ಸಂದರ್ಭದಲ್ಲಿ ಹಲವಾರು ಇವತ್ತು ಇಡೀ 30 ಜಿಲ್ಲೆದಲ್ಲಿ ವಿಶೇಷವಾಗಿ ಕೊಪ್ಪಳ ಜಿಲ್ಲೆಗೆ ಹಲವಾರು ಯೋಜನೆ ಕೊಟ್ಟಂಥ ಜಿಲ್ಲೆ ಅಂತ ನಾವು ಭಾವಿಸ್ತೀವಿ. ಸಮಾಂತರ ಜಲಾಶಯ ಆಗ್ಬೋದು, ಆಂಜನೇಯ ಬೆಟ್ಟದ್ದಾಗ್ಬೋದು, ಕೊಪ್ಪಳ ಅಜ್ಜರ ಮಠಕ್ಕೆ ಕೊಟ್ಟಂಥ ಅನುದಾನ, ಹಲವಾರು ಮಠ ಮಂದಿರಕ್ಕೆ ಕೊಟ್ಟಂಥದ್ದು ಅನುದಾನಗಳು, ಮೂಲಭೂತ ಸೌಕರ್ಯಕ್ಕೆ ಭಾಳಷ್ಟು ಕೊಟ್ಟಾರ. ಹಂಗಾಗಿ ಜನರ ಮರೆಲಾರ್ದೇ ಮತ್ತು ನಮ್ಮ ಅಭ್ಯರ್ಥಿ ಡಾಕ್ಟರ್ ಬಸವರಾಜರು ಗೆಲ್ಲದ್ರಲ್ಲಿ ಎರಡನೇ ಮಾತಿಲ್ಲ. ಗೆಲ್ಲದ್ರಲ್ಲಿ ಕೂಡ ನಮ್ಮ ಅಭ್ಯರ್ಥಿ 13-19ರಲ್ಲಿ ಕೂಡ 2013-19ರಲ್ಲಿ 37-36 ಸಾವಿರದಲ್ಲಿ ಗೆದ್ದಂಥ ಉದಾಹರಣೆಗಳಿದೆ. ಈ ಸತ್ರ ಆಗಲ್ಲ, ಲಕ್ಷಾಂತರದಿಂದ ನಮ್ಮ ಅಭ್ಯರ್ಥಿ ಗೆಲ್ತಾರೆ. ಇವತ್ತು ನೋಡ್ರಿ, ಜನರು ಇಂಥ ಬಿಸಿಲಲ್ಲಿ ಕೂಡ ನೂರಾರು ಜನ ಬಂದು ಇವತ್ತು ಮೀಟಿಂಗ್ ಕುಂದಿರ್ತಾರೆ, ಪಕ್ಷದ ಅಭಿವೃದ್ಧಿ ಬಗ್ಗೆ ತಿಳ್ಕೊಂತಾರೆ, ಪಕ್ಷದ ಅಜೆಂಡ ಏನಂತ ತಿಳ್ಕೊಂಬಂಥ ಕೆಲಸ ಮತದಾರ ಮಾಡೋದ್ರಿಂದ ಹೆಚ್ಚಿನ ರೀತಿಯಲ್ಲಿ ಗೆಲ್ತೀವಿ. ಅದರಲ್ಲಿ ಎರಡನೇ ಮಾತ್ರ ರಾಯಚೂರು, ಕೊಪ್ಪಳ, ಬಳ್ಳಾರಿ. ಹೋದ ಸಲ ನಾವು ರಾಯಚೂರು, ಕೊಪ್ಪಳ ಹೆಂಗೆ 3 ಜಿಲ್ಲೆ ಗೆದ್ದೀವಿ ಒಂದಾಗಿ ಒಕ್ಕಟ್ಟಾಗಿ, ಈ ಸತ್ರ ಕೂಡ 3 ಜಿಲ್ಲೆ ಅಭ್ಯರ್ಥಿ ಕೂಡ ಗೆಲ್ಲುತ್ತಾರೆ. ಬರೀ ಕೊಪ್ಪಳ ಅಲ್ಲ, ವಿಶೇಷವಾಗಿ ರಾಯಚೂರು, ಕೊಪ್ಪಳ, ಬಳ್ಳಾರಿ. ಈ
ಕಾಂಗ್ರೆಸ್ನ 5 ಗ್ಯಾರಂಟಿ ಯೋಜನೆಗಳು ಏನಾದ್ರು ಇದೆ?
5 ಗ್ಯಾರಂಟಿ ಏನು ಅದು ದೊಡ್ಡ ಇಂಪ್ಲಿಮೆಂಟ್ ಆಗಿಲ್ಲ. ನಾವು ಕೊಟ್ಟಂಥ ಯೋಜನೆಗಳಲ್ಲಿ ಇವತ್ತು ಕೇಂದ್ರ ಸರ್ಕಾರದ ಯೋಜನೆ ಒಂದು ಹಲವಾರು ಯೋಜನೆಗಳು ಕೊಟ್ಟೈತೆ. ಇವತ್ತು ವಿಶ್ವಕರ್ಮ ಯೋಜನೆ ಅಂತ ಇವತ್ತು ನೋಡಿದ್ರಿ, ಇವತ್ತು ಹೌದಾ? ಅದು ಎಂತ ಇಡೀ ನಾನು ಭಾಳಷ್ಟು ಇವತ್ತು ನಮ್ಮ ಜಿಲ್ಲೆಯಲ್ಲಿದ್ದೇನೆ 70,000 ಅರ್ಜಿ ಹಾಕ್ಯಾರ ಫಲಾನುಭವಿಗಳು, ನಮಗೆ ಈ ಯೋಜನೆ ಸವಲತ್ತು ಬೇಕಂತೇಳಿ. ಇಲ್ಲಿರೋಂಥ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು, ಅಧಿಕಾರಿಗಳು ಬರೀ 10,000 ಅರ್ಜಿ ಇಂಪ್ಲಿಮೆಂಟ್ ಮಾಡ್ಯಾರ. ಇನ್ನು 60,000 ಅರ್ಜಿ ಪೆಂಡಿಂಗ್ ಇಟ್ಟಾರೆ. ಯಾಕಂದರೆ 5 ಗ್ಯಾರಂಟಿ ಮೀರಿಸಿ 5 ಗ್ಯಾರಂಟಿನೂ ನಮ್ಮ ಹೆಸರು ಕಳೆದು ಬಿಡ್ತೈತಿ. ಇದು ವಿಶ್ವಕರ್ಮ ಯೋಜನೆ, ಕೇಂದ್ರ ಸರ್ಕಾರ ಯೋಜನೆ ಅಂತೇಳಿ ನಮ್ಮ ಯೋಜನೆ ಪೆಂಡಿಂಗ್ ಇಡಂತ ರಾಜ್ಯ ಸರ್ಕಾರ ಮಾಡುತ್ತೆ. ಹಲವಾರು ಯೋಜನೆಗಳು ಇವತ್ತು ಕೇಂದ್ರ ಸರ್ಕಾರ ಯೋಜನೆಗಳು ರಾಜ್ಯ ಸರ್ಕಾರದವರು ಅಧಿಕಾರಿಗಳು ಸರ್ಕಾರ ಮಂತ್ರಿಲಿ ಇಂಪ್ಲಿಮೆಂಟ್ ಮಾಡ್ತಿಲ್ಲ. ಸರ್ಕಾರ ಸೂಚನೆ ಬರ್ತೈತೆ ಅಧಿಕಾರಿಗಳಿಗೆ. ಹಲವಾರು ಇವತ್ತು ಕೇಂದ್ರದ ಅಧಿಕಾರಿಗಳು ಬಂದಾಗ ರಾಜ್ಯ ಸರ್ಕಾರದ ಅಧಿಕಾರಿಗಳು ಅವ್ರ ಜೊತೆಗೆ ಹೋಗಿ ಕೈ ಜೋಡಿಸಿ ಕೇಂದ್ರ ಸರ್ಕಾರದ ಯೋಜನೆ ಹೇಳಕ್ಕೆ ಮುಜುಗರ ಪಡಿತಿದ್ರು ರಾಜ್ಯ ಸರ್ಕಾರ ಅಧಿಕಾರಿಗಳು. ಅದಕ್ಕಾಗಿ ಭಾಳಷ್ಟು ನಮ್ಮ ಮತದಾರರಿಗೆ ಕೂಡ ಈ ದೇಶದ ಪ್ರಧಾನಿ ಒಬ್ಬ ನಾಯಕಲ್ಲ, ಒಂದು ಧರ್ಮಕ್ಕೆ ನಾಯಕಲ್ಲ, ಒಂದು ದೇಶಕ್ಕೂ ಕೂಡ ನಾಯಕಲ್ಲ ಅಂತ ಕೂಡ ನಾವು ಭಾವಿಸ್ಬೇಕು. ಇಡೀ ವಿಶ್ವ ನಾಯಕ ಆತ. ಇಡೀ ಹಲವಾರು ವಿಶ್ವದಲ್ಲಿ ಹಲವಾರು ರಾಷ್ಟ್ರದಲ್ಲಿ ಹೋದಾಗ ಕೂಡ ನಮ್ಮ ದೇಶದ ಪ್ರಧಾನಿ ಬಗ್ಗೆ ಎಷ್ಟು ಪ್ರೀತಿಯಿಂದ ದನಿ ಕೂಗ್ತಾರಂತ ತಮಗೆ ಗೊತ್ತೈತೆ. ಹಂಗಾಗಿ ನಮ್ಮ ದೇಶದ ಪ್ರಧಾನಿ ಹಲೆ ಅವ್ರು ಮಾಡಿದಂಥ ಯೋಜನೆಗಳು, ನಮ್ಮ ಸರ್ಕಾರ ಹಿಂದಕ್ಕಿದ್ದಂಥ ಸಂದರ್ಭದಲ್ಲಿ ಮಾಡಿದಂಥ ಯೋಜನೆಗಳು, ಜನ ಭಾಳ ನೀರಾವರಿಗೆ ಆದ್ಯತೆ ಕೊಟ್ಟಿದ್ದ ಟೈಮು, ಕರೆಂಟಿಗೆ ಆದ್ಯತೆ ಕೊಟ್ಟಂಥ ಟೈಮ್, ಇವು ಯಾವ ಗ್ಯಾರಂಟಿ ಇಂಪ್ಲಿಮೆಂಟ್ ಆಗ್ತಿಲ್ಲ. ಅವ್ರಿಗೆ ಅವ್ರು ಇಂಪ್ಲಿಮೆಂಟ್ ಏನಾಗತ್ತೆ ಅಂದರೆ, ಅವ್ರೇನೋ ರಾಜ್ಯ ಸರ್ಕಾರ ಚುನಾವಣೆಯಲ್ಲಿ ಅವ್ರಿಗೆ ಕೆಲಸ ಆಗೈತೆ, ನಾನು ಇಲ್ಲಂತಿಲ್ಲ. ಅವತ್ತಿನ ವಾತಾವರಣ ಇವತ್ತಿಲ್ಲ.
ಸರ್, ಸಿದ್ದರಾಮಯ್ಯ ಅವರು ಹೇಳ್ತಾರೆ ಕಾಂಗ್ರೆಸ್ ಬಿಜೆಪಿ ಅವರು ಚೊಂಬು ಕೊಟ್ಟಿದ್ದಾರೆ ರಾಜ್ಯ ಸರ್ಕಾರಕ್ಕೆ.
ನಾಳೆ 4ನೇ ತಾರೀಕಿಗೆ ಗೊತ್ತಾಗ್ತೈತಿ ಜನ ಯಾರಿಗೆ ಉತ್ತರ ಕೊಡ್ತಾರೆ ರಾಜ್ಯದಾಗ. ದೇಶದ ಬಗ್ಗೆ ಹೇಳಕ್ಕೆ ಹೋಗಲ್ಲ. ಕರ್ನಾಟಕ ರಾಜ್ಯದಲ್ಲಿ 28 ಕ್ಷೇತ್ರದಲ್ಲಿ ಯಾವ ಪಾರ್ಲಿಮೆಂಟ್ ಯಾವ ಪಕ್ಷಕ್ಕೆ ಎಷ್ಟು ಬರ್ತಾವಂತ ಜನ ಉತ್ತರ 4ನೇ ತಾರೀಕು ಕೊಡ್ತಾರ. 28ಕ್ಕೆ 28 ನಮ್ಮ ಅಭ್ಯರ್ಥಿನ ಗೆಲ್ತಾರಂತ ಒಂದು ಗುರಿ ಐತಿ, ಸಂಕಲ್ಪ ಐತಿ. ಆದರೆ ಹೆಚ್ಚಿನ ಸಂಖ್ಯೆ ಹೋದ ಸಲ 25 ಅಲ್ಲ, 28ಕ್ಕೆ 28 ಗೆಲ್ತಾರೆ ನೋಡಿ. ಇವತ್ತು 3 ಪಾರ್ಲಿಮೆಂಟ್ 3 ಪಾರ್ಲಿಮೆಂಟ್ ಗೆಲ್ತಿದ್ವಿ. ಜನರ ಅಭಿಪ್ರಾಯ. ಹಿಂದಕ್ಕೊಂದು ವಾರದೊಳಗೆ ಏನೋ ಅರ್ಥ ತೆಗಿತೀವಿ, ಏನಿಲ್ಲ. ಇವತ್ತು ಇರೋಂಥ ಮುಖ್ಯಮಂತ್ರಿ ವಿಧಾನಸಭೆ ಚುನಾವಣೆ ಮಾಡ್ದಂಗೆ ಮಾಡ್ತಾರೆ, ತಾಲೂಕಿಗೆ ಹೋಗಿ ಪ್ರತಿ ವಿಧಾನಸಭಾ ಕ್ಷೇತ್ರದ ಮೀಟಿಂಗ್ ಮಾಡ್ತಾರೆ. ಅಂದರೆ ಅವ್ರಿಗೆ ಆ ಪರಿಸ್ಥಿತಿ ಬಂದ್ಬಿಡುತ್ತೆ. ನಾವು ಹೆಂಗಾರು ಗೆಲ್ಲಲ್ಲ, ಏನಾರು ಗೆಲ್ಲಕ್ಕೆ ಒಂದು ತಂತ್ರಗಾರಿಕೆ ಮಾಡ್ಬೇಕಂತ ಪ್ರತಿ ವಿಧಾನಸಭಾ ಕ್ಷೇತ್ರ ಮಾಡ್ತಾರೆ. ನಮ್ಮ ಮೋದಿ ಹಂಗಲ್ಲ, 4 ಪಾರ್ಲಿಮೆಂಟ್ ಒಂದೇ ತಲೆ ದನಿ ಕೂಗಿದ್ರೆ ಕೋಟಿ ಜನ ಕೂಗ್ತಿದ್ದಾರೆ. ಹಂಗಾಗಿ
ಕರಡಿ ಸಂಗಣ್ಣವರೇ ಬೇರೆ ಪಕ್ಷಕ್ಕೆ ಹೋಗಿ
ಅವ್ರೇನಿಲ್ಲ, ಅವ್ರ ಪಾಪ ಅವ್ರವ್ರ ಅಭಿಪ್ರಾಯ ಸ್ವತಂತ್ರ. ಯಾವ ಪಕ್ಷಕ್ಕಾದ್ರೆ ಯಾರಾದ್ರೂ ಬರ್ಬೋದು, ಯಾರಾದ್ರೂ ಅವ್ರು ನಿಲ್ಲುವವ್ರು ಸ್ವತಂತ್ರ, ನಾವು ಹೇಳೋಕ್ಕೂ ಬರೋಂಗಿಲ್ಲ. ಅವ್ರು ಹಿರಿಯ ನಾಯಕರು, ಮಹಾನಾಯಕರವರು.
ಏನಾದ್ರು ಎಫೆಕ್ಟ್ ಆಗುತ್ತಾ?
ಏನಿಲ್ಲ, ಅಂಥದ್ದೇನಿಲ್ಲ, ಅಂಥದ್ದೇನಿಲ್ಲ.
ಈ ಕ್ಷೇತ್ರದಲ್ಲಿ ತಾವು ಎಷ್ಟು ಲೀಡ್ ಕೊಡ್ತೀರಾ ಸರ್?
ಕನಿಷ್ಠ ನಂದು ಒಂದು 20,000 ಲೀಡ್ ಆಗ್ತೈತಿ ನನ್ನ ಕ್ಷೇತ್ರ ಅಂದು. ಜನ ನೋಡು, ಅಲ್ಲಿ ಜನ ಪ್ರೀತಿಯಿಂದ ಬಂದಂಥ ಮತದಾರ. ನಂದು 2014ರಲ್ಲಿ ಕೂಡ 16,000 ಲೀಡ್ ಕೊಟ್ಟಂಥ ಕ್ಷೇತ್ರ, 2019ರಲ್ಲಿ ಕೂಡ 8,000 ಕೊಟ್ಟಂಥ ಲೀಡ್ ಕ್ಷೇತ್ರ. ಅವತ್ತಿನ ಸಂದರ್ಭ ಕೊರೋನಾ ಬಂದು ಲಾಕ್ಡೌನ್, ಇವತ್ತಿನ ಸಂದರ್ಭದಾಗ ಒಂದು 20,000 ಲೀಡ್ ನಮ್ಮ ಕ್ಷೇತ್ರಕ್ಕೆ ಕೊಡ್ತೈತೆ ಅಂತ ನನಗೆ ಭಾವನೆ. ನಮ್ಮ ಜನ ತೋರ್ಸಂಥ ಪ್ರೀತಿ, ಅವ್ರ ದುಡ್ಡು, ಅವ್ರ ಅಧಿಕಾರ, ಅವ್ರ ಎಂಡ ಕೆಲಸ ಮಾಡಲ್ಲ, ಕಂಡ ಕೆಲಸ ಮಾಡಲ್ಲ. ಭಾಳ ಗ್ರಾಮ ಪಂಚಾಯತಿಯಲ್ಲಿ ಚಿಕನ್ ಮಟನ್ ತಿನ್ಸಂತ ಎಂಡ ಕಂಡ ಕೊಡೋಂಥ ಕೆಲಸ ಅದೆಲ್ಲ ಸುಳ್ಳು ಕೆಲಸ ಮಾಡಲ್ಲ. ನಮ್ಮ ದೇಶದ ಪ್ರಧಾನ ಅಭಿಮಾನಕ್ಕಾಗಿ ಪ್ರತಿಯೊಬ್ಬ ಮತದಾರ ಕೂಡ ಅವ್ರ ಬೊಕ್ಕಣದಲ್ಲಿ 10 ರೂಪಾಯಿ ಖರ್ಚು ಮಾಡಿ ಇವತ್ತು ರಾಜಕಾರಣ ಮಾಡೋಂಥ ಕೆಲಸ ನಮ್ಮ ಮತದಾರರು, ನಮ್ಮ ಲೀಡರ್ ಮಾಡ್ತಾರೆ. ದುಡ್ಡಿಗೆ ಎಂಡಕ್ಕೆ ಆಸೆ ಕೊಡೋಂಥ ಮತದಾರರು ಈ ಕ್ಷೇತ್ರದಿಲ್ಲ.
ಮತದಾರ ಭಾಳ ಬುದ್ಧಿವಂತರಿದ್ದಾರೆ, ಹೈಯೆಸ್ಟ್ ಲೀಡ್ ಮಾಡ್ತಾರೆ. ನನ್ನೊಂದೇ ಕ್ಷೇತ್ರ ಅಲ್ಲ, 8 ವಿಧಾನಸಭಾ ಕ್ಷೇತ್ರದಾಗ ಕೂಡ ಲೀಡ್ ಆಗ್ತೈತಿ. ನಾವು ಎರಡು ಸಲ ಚುನಾವಣೆ ಕೂಡ ಈ ಚುನಾವಣೆ ಲೀಡ್ನಲ್ಲಿ ಗೆಲ್ತೀವಿ. ಕೊಪ್ಪಳ ಪಾರ್ಲಿಮೆಂಟಿಗಿನ ರಾಯಚೂರು, ಕೊಪ್ಪಳ, ಬಳ್ಳಾರಿ ಈ ಭಾಗದ ನನ್ನೆಲ್ಲ ಪಕ್ಷದ ಮುಖಂಡರಿಗೆ, ಪಕ್ಷದ ಕಾರ್ಯಕರ್ತರಿಗೆ, ನನ್ನ ತಾಯಂದ್ರ ಮಹಿಳೆಯರು ಕೂಡ ಭಾಳ ವಿನಂತಿ ಮಾಡ್ತೀನಿ. ನೀವು 5 ಗ್ಯಾರಂಟಿನ ಬಗ್ಗೆ ಗ್ಯಾರಂಟಿ ಅಂತ ಇಟ್ಕೋಬಾಡ್ರಿ. ನೆಕ್ಸ್ಟ್ ಜೂನ್ ಜುಲೈದಲ್ಲಿ ನಮ್ಮ ಸರ್ಕಾರನೇ ಬರ್ತೈತಿ. ಹಂಗಾಗಿ ನಮ್ಮ ಮಹಿಳೆಯರಿಗೆ ಏನು ನಾವು ನಮ್ಮ ಸರ್ಕಾರದ ಯೋಜನೆ ಕೊಟ್ಟು ಅಂತ ಗೊತ್ತೈತಿ. ಭಾಗ್ಯಲಕ್ಷ್ಮಿ, ಮಕ್ಳಿಗೆ ಸಾಲ ಓದಂಥದ್ದು, ಹಾಲು ಮಕ್ಳಿಗೆ ಹಾಲು, ಹಲವಾರು ಇವತ್ತು ಯೋಜನೆ ಕೊಡೋಂಥ ಸರ್ಕಾರ ನಮ್ಮದು ಮಾಡುತ್ತೆ. ಅದಕ್ಕಾಗಿ 3 ಜಿಲ್ಲೆದ ಕಾರ್ಯಕರ್ತರಿಗೆ, BJPಯ ಮುಖಂಡರಿಗೆ, ಪ್ರತಿಯೊಬ್ಬ ಮತದಾರ ದೇವರಿಗೆ ಕೂಡ 4ನೇ 7ನೇ ತಾರೀಕು ನಡೆಯುವಂಥ ಚುನಾವಣೆ ಬೆಳಗ್ಗಿಲಿದ್ದ ಸಾಯಂಕಾಲವರೆಗೆನ ಭಾಳಷ್ಟು ಹೆಚ್ಚಿನ ಮತದಾನ ತಾವು ಹಾಕ್ಸ್ಬೇಕು. ಯಾಕಂದ್ರೆ 100ಕ್ಕೆ 100 ಇವತ್ತು ಮತದಾರ 100 ಮಂದಿ ಇದ್ದರೆ 95 ಮಂದಿನ ಮತದಾನ ಮಾಡಬೇಕು. ಅದಕ್ಕಾಗಿ ನಮ್ಮ ಅಭ್ಯರ್ಥಿ ಒಂದೇ ಮತದಾನ, ಒಂದು ನಂಬರ್ ಮತದಾನ. ಹಲವಾರು ಕಡೆ ಇರೋಂಥ 3 ಜಿಲ್ಲೆದಲ್ಲಿರೋಂಥ ನಾಯಕರು ಎಲ್ಲರೂ BJPಗೆ ಹೆಚ್ಚಿನ ಮತದಾನ ಹಾಕಿ ಹೋದ ಸಲ 2019ರಲ್ಲಿ 3 ಅಭ್ಯರ್ಥಿ ನಮ್ಮ 3 ಪಾರ್ಲಿಮೆಂಟ್ ಹೇಗೆ ಗೆದ್ದಿದ್ವಿ, ಅದೇ ಥರ ಗೆಲ್ಲಬೇಕು. ಗೆಲ್ಲಂಥ ಅವಕಾಶ ಮತದಾರ ದೇವರ ಕೈಯಲ್ಲೈತೆ. ಅದನ್ನು ತಾವೆಲ್ಲರೂ ಶ್ರಮಪಟ್ಟು ಗೆಲ್ಲಿಸ್ಬೇಕಂತ ಅವರಲ್ಲಿ ಕೈ ಜೋಡಿಸಿ ವಿನಂತಿ ಮಾಡ್ತೀನಿ.